ಹಾಯ್, ಹಲೋ, ನಮಸ್ತೆ, welcome to my show and this is MCVJ Kousalya. And Dasara ಮುಗಿದ್ಮೇಲೆ ನಮ್ಮ ದಸರಾ ಆನೆಗಳನ್ನು ನೋಡಬೇಕು ಅಂತ ಭಾಳಷ್ಟು ಕಾತ್ರದಿಂದ ಕಾಯ್ತಾ ಇದ್ದಂಥ ನಮಗೆ ಅಂತೂ ಇಂತೂ ಎಲ್ಲ ಕೆಲಸಗಳ ಮಧ್ಯೆ ಸ್ವಲ್ಪ ಬಿಡುವು ಮಾಡಿಕೊಂಡು ಬರಬೇಕು ಅಂತ ಅನಿಸಿದ್ದು ಇವಾಗ. ಸೊ ಹಾಗಾಗಿ ನಾವಿವಾಗ ಬಂದಿದ್ದೀವಿ. ಆಲ್ಮೋಸ್ಟ್ ಇದು ಹೇಗೆ ಅಂತಂದರೆ ಕ್ರಿಸ್ಮಸ್ಸಿಂದ ನ್ಯೂ ಇಯರ್ ತನಕ ಇರುವಂಥ ರಾಜ್ಯದಲ್ಲಿ ನಾವು ಡೇಟನ್ನು ರಾಂಗ್ಲಿ ಚಾಯ್ಸ್ ಮಾಡಿದ್ದೀವಿ ಅಂತ ಹೇಳ್ಬೋದು. ಸೊ ಹಾಗಾಗಿ ಬಹಳಷ್ಟು ರಶ್ ಇದೆ. ಸೊ ಭಾಳಷ್ಟು ರಶ್ ಇದೆ. ಭಾಳ ಕಡೆಯಿಂದ ಜನಗಳು ದುಬಾರೆ ಎಲಿಫೆಂಟ್ಗೆ ಬರ್ತಾ ಇದ್ದಾರೆ, ದುಬಾರೆ ಎಲಿಫೆಂಟ್ ಕ್ಯಾಂಪಿಗೆ ಬರ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಬಂದು ಆನೆಗಳನ್ನು ನೋಡೋದ್ರ ಜೊತೆಗೆ ಆ್ಯಂಡ್ ಭಾಳಷ್ಟು ಆನೆಗಳ ಜೊತೆ ಫೋಟೋ ತೆಗೆಸ್ಕೊಳ್ಳೋದಾಗ್ಬೋದು. They really having good time ಅಂತ ಹೇಳ್ಬೋದು. ಆ್ಯಂಡ್ ಇನ್ನೊಂದು ಏನಂತಂದರೆ ನಮ್ಮ ಭಾಗದಲ್ಲಿ Dubare elephant camp one of the popular elephant camp, ಅಂದರೆ ಜನರಿಗೆ ಬಂದು ವಿಸಿಟ್ ಮಾಡೋದಕ್ಕೆ ಅವಕಾಶ ಸಿಗುವಂಥ ಒಂದು ಕ್ಯಾಂಪ್ ಇದು ಅಂತ ಹೇಳ್ಬೋದು. ಇನ್ನು ನಾವು ಆ ಭಾಗಕ್ಕೆ ಹೋದಾಗ ಅಲ್ಲಿ ನಮಗೆ ಸಕ್ಕರೆ ಬಯಲು ಸಿಕ್ಕುತ್ತೆ. ಸೊ ಇಲ್ಲಿ ನಮಗೆ ಆನೆಗಳು ಸಿಗುವಂಥದ್ದು. ಸೊ ನೋಡ್ತಾ ಇದ್ದೀರಾ, ನಾವು ಎಂಟ್ರಿಯಲ್ಲಿದ್ದೀವಿ. ಸೊ ಎಂಟ್ರಿಯಲ್ಲಿ ನಮ್ಮ ಆನೆಗಳನ್ನು ಕಾಣಲಿಕ್ಕೆ ಸಿಗ್ತಾ ಇದೆ. ಓಕೆ, ನಮ್ಮ ದಸರಾದಲ್ಲಿ ಬಹಳಷ್ಟು ಜನರ ಒಂದು ಕಣ್ಮನ ಸೆಳೆದಂಥ ಆನೆ ಆ್ಯಂಡ್ ಫಸ್ಟ್ ಟೈಮ್ ಬಂದಂಥ ಆನೆ, ತುಂಬ ಜನಕ್ಕೆ ಇಷ್ಟ ಆದಂಥ ಆನೆ ಅದೇ ಕಂಜನ್. ಸೊ ಕಂಜನ್ನ ನೋಡ್ತಾ ಇದ್ದೀರಾ, ಹಾಗೆ ಅದರ ಮಾವುತರು ಕೂಡ ನಮ್ಮ ಜೊತೆ ಇದ್ದಾರೆ. ಸೊ ನಮ್ಮ ವಿಜಯಣ್ಣ ಅವರಿದ್ದಾರೆ. ಆ್ಯಂಡ್ ಓಕೆ, ದಸರಾ ಮುಗಿಸ್ಕೊಂಡು ಬಂದ್ಮೇಲೆ ಹೆಂಗಿದೆ ಇಲ್ಲಿ?
ಪರವಾಗಿಲ್ಲ ಮೇಡಮ್, ಈಗ ಅದರ ಕ್ಯಾಂಪಿಗೆ ಬರೋದಲ್ಲ, ಭಾರಿ ಚೆನ್ನಾಗಿದೆ.
ಹಾಂ,
ಇಲ್ಲೂ ತೊಂದರೆ ಇಲ್ಲ, ಜನರ ಜೊತೆ ಹೊಂದಾಣಿಕೆಗಳಿದ್ದಾವೆ.
ಓಕೆ,
ಯಾರು ಮುಟ್ಟಿದ್ರೆ ಏನು ಮಾಡಲ್ಲ, ತೊಂದರೆಗಳು ಕೊಡಲ್ಲ, ಚೆನ್ನಾಗಿ ಹೊಂದಾಣಿಕೆ ಆಗಿದೆ.
ಹಾಂ, ಓಕೆ
ಅಲ್ಲಿ ಮೈಸೂರಲ್ಲಿ ಹೆಂಗೆ ಹೊಂದಾಣಿಕೆ ಆಗಿದೆ ಅದೇ ಥರ ಇಲ್ಲಿನೂ ಹೊಂದಾಣಿಕೆ ಎಲ್ಲರೂ ಜನರ ಜೊತೆ ಇಟ್ಕೊಂಡಿದೆ.
ಓಕೆ. ಆ್ಯಕ್ಚುಲಿ ಕಂಜನ್ ಸ್ಪೆಷಾಲಿಟಿನೇ ಅದಲ್ವಾ, ಫಸ್ಟ್ ಟೈಮ್ ಬಂದರು ಅವ್ನು ಏನಕ್ಕೂ ಎದುರ್ಕೊಳ್ಳಿಲ್ಲ, ಎಲ್ಲರ ಜೊತೆ ಬೆರ್ತಾ. ಸೊ ಇಲ್ಲ ಅದೇ ಥರ ಇದಾನ?
ಇಲ್ಲೂ ಅದೇ ಥರ ಇದ್ದಾನೆ. ಅಲ್ಲಿ ಮೈಸೂರಲ್ಲಿ ಯಾವ ಥರ ಭಯಪಡದೆ ದಸರಾಗಳನ್ನ ಮಾಡ್ಕೊಬಂತು ಅದೇ ಥರ ಇಲ್ಲೂ ಎಲ್ಲರ ಜೊತೆ ಧೈರ್ಯವಾಗಿನೇ ಇದ್ದಾನೆ, ಯಾವುದಕ್ಕೂ ತೊಂದರೆ ಮಾಡದೆ ಚೆನ್ನಾಗಿದ್ದಾನೆ ಇವತ್ತವರೆಗೆ.
ಓಕೆ
ಹೌದು.
ಓಕೆ. ಇನ್ನು ಕಂಜನ್ಗಂತೂ ಭಾಳಷ್ಟು ಜನ ಫ್ಯಾನ್ಸ್ ಆಗ್ಬಿಟ್ಟಿದ್ದಾರೆ.
ಹೌದು.
ಸೊ ಫಸ್ಟ್ ಟೈಮ್ ದಸರಾ ಮಾಡಿದ್ರು ಕೂಡ ತುಂಬ ಫ್ಯಾನ್ಸ್ನ ಗಳಿಸ್ದ. ಏನು ಅನಿಸ್ತು ಇದ್ರ ಬಗ್ಗೆ ನಿಮಗೆ?
ಅದ್ರ ಬಗ್ಗೆ ಅಂದರೆ ನನಗೀಗ ಅದರಲ್ಲಿ ಅದ್ರ ಜೊತೆ ಕೆಲಸ ಮಾಡಿದ್ದೇ ಖುಷಿ ಅನ್ನಿಸ್ತದೆ.
ಹಾಂ ಹಾಂ
ಯಾಕೆಂದರೆ ಭಾರಿ ಒಳ್ಳೆ ಆನೆ. ನನಗೆ ಒಂದು ಲೆಕ್ಕದಲ್ಲಿ ನೋಡಿದ್ರೆ ನನಗೆ ಒಂದು ಅದನ್ನ ನಾನು ನಂಬಿರೋ ರೀತಿಯಲ್ಲಿ ದೇವರ ರೀತಿ, ಮಕ್ಕಳ ರೀತಿಯಲ್ಲಿ ನಂಬಿಬಿಟ್ಟಿದ್ದೀನಿ.
ಹ್ಞೂ ಹ್ಞೂ
ಹಂಗಾಗಿ ಅದಕ್ಕೆ ನಾನು ಅದರ ಮೇಲೆ ಅದಕ್ಕೆ ಅಷ್ಟೇ ಪ್ರೀತಿ ಇದೆ, ಅಷ್ಟೇ.
ಹ್ಞೂ ಕಂಜನ್ ಜೊತೆ ನೀವು ಎಷ್ಟು ವರ್ಷದಿಂದ ಇದ್ದೀರಾ?
ಅದಕ್ಕೆ ಈಗ ಒಂದು 10 ವರ್ಷ ಆಯ್ತು ನಾನು ಕಂಜನ್ ಜೊತೆ ಮಾಡೋದು. 10 ವರ್ಷ
10 ವರ್ಷ. ಓಕೆ, 10 ವರ್ಷದಲ್ಲಿ ಯಾವಾಗ್ಲಾರು ಅನ್ಕೊಂಡಿದ್ರ ಕಂಜನ್ನು ದಸರಾಗ್ ಭಾಗವಹಿಸುವಂತ ಕ್ವಾಲಿಟಿ ಇವನಿಗಿದೆ ಅಥವಾ ಸೆಲೆಕ್ಟ್ ಆಗ್ತಾನೆ ಅಂತ?
ಗ್ಯಾರಂಟಿ ಇತ್ತು ನನಗೆ.
ಹಾಂ
ಅದಕ್ಕೆ ಯಾಕೆಂತ ಅದರ ಮುಖ ಲಕ್ಷಣ ನೋಡಿನೇ, ಅದು ಇರುವ ವಾತಾವರಣ ನೋಡಿನೇ ನನಗೆ ಗ್ಯಾರಂಟಿ ಇತ್ತು, ಇದು ಪಕ್ಕ ದಸರಾಕ್ಕೆ ಹೋಯ್ತದೆ, ಯಾವುದೇ ಕೆಲಸಗಳನ್ನು ಭಾಗವಹಿಸ್ತದೆ ಅನ್ನೋದು ಒಂದು ಗ್ಯಾರಂಟಿ ಇತ್ತು ನನಗೆ.
ಹಾಂ ಹಾಂ ಹಾಂ
ಹಂಗಾಗಿ ಅದು ಪಕ್ಕ ಗ್ಯಾರಂಟಿ ಈಗ ದಸರಾಕ್ಕೆ ಬಂದಿದೆ.
ಓಕೆ,
ಈಗ ನೆಕ್ಸ್ಟ್ ಮಂತ್ ಬಂದರೆ 2 ಸಲಕ್ಕೆ ಆಯಿತು, 2 ವರ್ಷ ಆಯಿತು.
ಹಾಂ ಹಾಂ ಹಾಂ. ಹಾಗೆ ಇನ್ನೊಂದು ಕಂಜನ್ ಬಗ್ಗೆ ಸ್ಪೆಷಾಲಿಟಿ ಏನು ಅಂತಂದರೆ, ಭಾಳಷ್ಟು ಜನ ನಮಗೆ ಕಮೆಂಟ್ನಲ್ಲಿ ತಿಳಿಸ್ತಾರೆ ಕಂಜನ್ನ ಮುಖಲಕ್ಷಣ ನೋಡಿದ್ರೆ ಜೂನಿಯರ್ ಅರ್ಜುನ ಅಂತ. ಸೊ ನಿಮಗೇನು ಅನ್ಸುತ್ತೆ ಇದನ್ನ ಕೇಳಿದಾಗ?
ಈಗ ಯಾಕೆಂತ ಹೇಳಿದ್ರೆ ಅದ್ರ ಬಗ್ಗೆ ನನಗೆ ಅಂತ ಅಷ್ಟು ಗೊತ್ತಿಲ್ಲ.
ಹಾಂ
ಜನರು ನೋಡಿದಾಗಲೇ ಅದನ್ನ ತೀರ್ಮಾನ ಮಾಡಿಬಿಟ್ಟಿದ್ದಾರೆ.
ಹಾಂ
ಅದ್ರ ಮುಖ, ಅದರ ಕಣ್ಣು, ಅದರ ತಲೆ ವಾತಾವರಣಗಳೆಲ್ಲ ನೋಡಿದರೆ ನಿಜವಾಗ್ಲೂ ಅರ್ಜುನನ ಥರನೇ ಕಾಣ್ತಾನೆ ಅನ್ನೋದು ಎಷ್ಟೋ ಜನ ಹೇಳಿದ್ದಾರೆ. ಹಂಗಾಗಿ ಅದು ಅವರೆಲ್ಲ ಹೇಳಿರೋದು ನೋಡಿ ನನಗೂ ಒಂದು ಖುಷಿಯಾಗಿದೆ. ಅಮ್ಮ, ಒಂದು ಅರ್ಜುನ ಹೋದ್ರು ಇನ್ನೊಂದು ಅರ್ಜುನ ಇದೆಯಲ್ಲ ಅನ್ನೋ ಒಂದು ಖುಷಿ ನನಗೂ ಆಯ್ತದೆ ಅಂತ ಹೇಳಿದ್ದೀನಿ.
ಓಕೆ ಸರ್, ಕಂಜನ್ ಕೂಡ ಕಾರ್ಯಾಚರಣೆಗೆಲ್ಲ ಅವನ್ನ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀರಾ?
ಹಾಂ, ಮಾಡಿಸ್ತಿದ್ದೀನಿ. ಈಗ ಒಂದೆರಡು ಸಲ ಆಗಲೇ ಆನೆ ಹಿಡಿಯೋಕ್ಕೆಲ್ಲ ಹೋಗಿದ್ದಾವೆ. ಇದು ಚಿಕ್ಕ ಇದು ಮಂಗಳೂರು ಹೋಗಿದ್ದಾವೆ. ಅಲ್ಲಿಂದ ಇಲ್ಲಿ ಒಂಟೆ ಅಂಗಡಿ ಅಂತ ಇದೆ, ಅಲ್ಲಿ ಹೋಗಿ ಆನೆ ಹಿಡ್ಕೊಂಬಂದಿದ್ವಿ. ಒಂದು 2-3 ಸಲ ಹುಲಿ ಕಾರ್ಯಾಚರಣೆಗೆ ಹೋಗಿ ಹಿಡ್ಕೊಂಬಂದಿದ್ವಿ ಅಷ್ಟೇ.
ಹೆಂಗ್ ಭಾಗವಹಿಸ್ತಾನೆ ಕಾರ್ಯಾಚರಣೆಗೆ ಹೋದಾಗ? ಧೈರ್ಯವಾಗಿರ್ತಾನ ಅಥವಾ ಇನ್ನೂ ಸ್ವಲ್ಪ ಟ್ರೈನ್ ಅಪ್ ಆಗ್ಬೇಕಾ?
ಧೈರ್ಯವಾಗಿರ್ತಾನೆ, ಯಾವ ಭಯ ಪಡೋದೇನು ಭಯ ಅನ್ನೋದು ಏನಿಲ್ಲ. ಯಾವುದೇ ಇದು ಇದ್ದರೂ ಹೋಯ್ತಾನೆ, ಧೈರ್ಯದಿಂದ ಹೋಯ್ತಾನೆ.
ಆ್ಯಂಡ್ ಕಂಜನ್ನ ಎಲ್ಲಿ ಹಿಡ್ದಿದ್ದು ನೀವು? 10 ವರ್ಷಕ್ಕಿಂತ ಮುಂಚೆ ಅಂತ ಹೇಳಿದ್ರಲ್ಲ, ಆವಾಗನೇ ಇವನು ಸಾಕಾನೆ ಶಿಬಿರಕ್ಕೆ ಬಂದಿದ್ದ ಅಥವಾ ಅದಕ್ಕಿಂತ ಮುಂಚೆನೇ ಇವನನ್ನ ಯಾರ ಟ್ರೈ ಮಾಡಿದ್ರಾ?
ಇಲ್ಲ ಇಲ್ಲ, ಅದಕ್ಕಿಂತ ಮುಂಚೆನೇ ಬಂದಿತ್ತು. ನಾನು ಸೇರಿದ ಮೇಲೆ ಇದಕ್ಕೀಗ ಒಂದು 10 ವರ್ಷ ಆಯಿತು.
ಓಕೆ.
ಅದಕ್ಕಿಂತ ಮುಂಚೆ ಒಂದು 2 ವರ್ಷ ಮುಂಚೆನೇ ಹಿಡ್ಕೊ ಬಂದಿದ್ರು. ಇದು ಹಾಸನ ಯಶ್ಲೂರು ಅಂತೇಳಿ ಅಲ್ಲಿಂದ ಹಿಡ್ಕೊ ಬಂದಿದ್ದು ಇದು. ಅಲ್ಲಿಂದ
ಸೊ ಇದನ್ನ ಪಳಗಿಸ್ತಂಥವ್ರು ನೀವೇನಾ?
ಗೋಪಾಲ ಅಂತೇಳಿ ಇನ್ನೊಬ್ಬರು, ಅವರು ಈಗ ಚೇಂಜ್ ಆಗ್ಬಿಟ್ರು.
ಹಾಂ,
ಅವರು ಹೋದ್ಮೇಲೆ ನಾನೇ ನೋಡ್ಕೊಂಡಿರೋದು, ಇಲ್ಲಿ ಗಂಟ ನಾನೇ ನೋಡ್ತಾ ಇರೋದು.
ಓಕೆ.
ಅದು
ಸೊ ಇವನು ಎಲ್ಲ ಥರ ಮಾತೆಲ್ಲ ಕೇಳ್ತಾನ? ನೀವು ಹೇಳಿದ್ದೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದನ?
ನನ್ನ ಮಾತು ಕೇಳಲ್ದೆ ನನ್ನ ಮಕ್ಕಳು ಮಾತು ಕೇಳ್ತಾನೆ ಅವನು, ಅಷ್ಟು ಹೊಂದಾಣಿಕೆ ಇದೆ.
ಓ ಹಾಂ ಹಾಂ ಹಾಂ. ಸೊ ನಿಮ್ಮ ಮಕ್ಕಳು ಮಾತು ಕೂಡ ಇವನು ಕೇಳಿ ನಿಮ್ಮ ಫ್ಯಾಮಿಲಿ ಜೊತೆ ಕೂಡ ಹೊಂದಾಣಿಕೆ ಆಗಿದೆ.
ಹೊಂದಾಣಿಕೆ ಇದೆ.
ಓಕೆ, ಇಲ್ಲಿ ಕಂಜನ್ಗೆ ಏನಂದ್ರೆ ಕ್ಯಾಂಪ್ನಲ್ಲಿ ಯಾವ ಥರ ಇರುತ್ತೆ ಅವನ ಡೇ ಟು ಡೇ ಲೈಫ್? ಅಂದರೆ ಬೆಳಗ್ಗೆ ಕರ್ಕೊಂಡು ಬಂದು ಅಲ್ಲಿಂದ ಯಾವ ಥರ ಇರುತ್ತೆ ಅವನ ಲೈಫ್?
ಬೆಳಗ್ಗೆ ಅಂದರೆ ಈಗ ಬೆಳಗ್ಗೆ 9:30ಗೆ ತಗೊಬಂದು ಈಗ ಸ್ನಾನಕ್ಕೆ ಮಾಡಿಸೋದು. ಸ್ನಾನ ಮಾಡಿಸಿ ಅಲ್ಲಿ ಎಷ್ಟೋ ಜನರು ಬಾತಿಂಗ್ ಅಂತೇಳಿ ಎಷ್ಟೋ ಸಾರ್ವ ಗೆಸ್ಟ್ಗಳು ಮುಟ್ಟೋದು ಮಾಡೋದೆಲ್ಲ ಅಲ್ಲೂ ಮಾಡ್ತಾರೆ. ಅಲ್ಲೂ ಏನು ತೊಂದರೆಗಳು ಏನಿಲ್ಲ ಹೋಳೆಯಲ್ಲಿ. ಇಲ್ಲಿ ಬಂದಮೇಲೆ ಅದ್ರ ವಾತಾವರಣನೇ ಬೇರೆ ಆಗಿದೆ ಎಲ್ಲ ಚೇಂಜ್.
ಹ್ಞೂ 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 ಇನ್ನು ಅವನ ಊಟ ತಿಂಡಿ ಎಲ್ಲ ಯಾವ ಥರ ಇರುತ್ತೆ ಕಂಜನ್ದು? ಊಟ ತಿಂಡಿ ಎಲ್ಲ ಯಾವ ಥರ ಒಂದು ರೆಗ್ಯುಲರ್ ಆಗಿರುತ್ತೆ?
ಈಗ ಅಲ್ಲಿ ಮೈಸೂರಲ್ಲಿ ಈಗ ಇಲ್ಲೂ ಸ್ಪೆಷಲ್ ರೇಷನ್ ಅಂತ ಹೇಳಿ ಕೊಡ್ತಾರೆ.
ಹಾಂ ಹಾಂ
ಅದಕ್ಕೆ ಮುದ್ದೆ, ರಾಗಿ ಮುದ್ದೆ ಎಲ್ಲ ಬೇಯಿಸ್ಬಿಟ್ಟು ಇಲ್ಲೂ ಕೊಡ್ತಾರೆ. ಮತ್ತು ಭತ್ತ, ಹುಲ್ಲು, ಬೆಲ್ಲ, ಕಾಯಿ ಇಲ್ಲೂ ಕೊಡ್ತಾರೆ.
ಓಕೆ. ಇನ್ನು ಅವನ ದೇಹದ ತೂಕ ನಮ್ಮ ದಸರಾಗೂ ಈಗ್ಲಿಗೂ ಜಾಸ್ತಿ ಏನಾರು ಆಗಿದೆಯಾ ಅಥವಾ ಮೇಂಟೈನ್ ಮಾಡಿದಾನ?
ಒಂದು ಸ್ವಲ್ಪ ಕಡಿಮೆ ಆಗಿದೆ ಕ್ಯಾಂಪಲ್ಲಿ. ಯಾಕೆಂದರೆ ಅಲ್ಲಿ ಸಿಕ್ಕ ಫುಡ್ ಇಲ್ಲಿ ಸ್ವಲ್ಪ ಸಿಕ್ಕೋದು ಕಡಿಮೆ ಅಲ್ಲ, ಒಂದು ಸ್ವಲ್ಪ ಕಡಿಮೆ ಆಗಿದೆ, ಭಾರ ಕಡಿಮೆ ಆಗಿದೆ.
ಹಾಂ, ಓಕೆ.
ಅಲ್ಲಿ 4500 kg ಇದ್ದ, ಇಲ್ಲಿ ಒಂದು 100 kg ಕಮ್ಮಿ ಆಗಿರ್ಬೋದು ಅಂತ ಕಾಣಿಸ್ತದೆ ನನಗೆ ನೋಡೋ ವಾತಾವರಣದಲ್ಲಿ.
ಹಾಂ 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 ಓಕೆ.
ಯಾಕೆಂದರೆ ಅಲ್ಲಿ ಭಾರಿ ಚೆನ್ನಾಗಿ ಊಟ ಇರ್ತದೆ, ಇಲ್ಲಿ ಫೆಸಿಲಿಟಿ ಎಲ್ಲನೂ ಸಿಗುತ್ತೆ.
ಹಾಂ
ಅಲ್ಲಿ ಇಲ್ಲಿ ಬರೀ ಭತ್ತ, ಹುಲ್ಲು ಮತ್ತು ರಾಗಿ ಮುದ್ದೆ ತಿನ್ನೋದಲ್ಲ, ಮತ್ತು ನಾವು ಹಾಕೋ ಸೊಪ್ಪುಗಳು, ಕೊಂಬೆಗಳು.
ಹಾಂ
ಹಾಗಾಗಿ ಒಂದು ಸ್ವಲ್ಪ ತೂಕ ಕಮ್ಮಿ ಆಗಿರ್ಬೋದು ಅನ್ನೋ ವಾತಾವರಣದಲ್ಲಿ ನೋಡೋಕೆ ಹೇಗೆ ಕಾಣ್ತದೆ.
ಓಕೆ. ಈಗ ಕ್ಯಾಂಪಿನ ಸಮಯ ಆದಮೇಲೆ ಅಂದರೆ ಈಗ ಎಲ್ಲ ಜನರು ಬಂದು ಹೋದ ನಂತರ ಮತ್ತೆ ಕಾಡಿಗೆ ಬಿಡ್ತೀರಾ ಕಂಚನ್ಗೆ?
ಕಾಡಿಗೆ ಬಿಡ್ತೀವಿ ತಗೊಂಡೋಗಿ.
ಓಕೆ
ಕಾಡಿಗೆ ಬಿಟ್ಟು ಅಲ್ಲಿ ಸಂಜೆ 4 ಗಂಟೆಗೆ ವಾಪಸ್ ಕರ್ಕೊಬರ್ತೀವಿ.
ಓಕೆ. ಮತ್ತೆ ರಾತ್ರಿ ವೇಳೆಯಲ್ಲಿ?
ಪುನಃ ಕಾಡಿಗೆ ಬಿಡೋದು.
ಓಕೆ. ಭಾಳಷ್ಟು ದೂರ ಏನೂ ಹೋಗಲ್ವಾ? ಇಲ್ಲೇ ಸುತ್ತಮುತ್ತ ಇರ್ತಾನ?
ಒಂದು ಕಿಲೋಮೀಟ್ರ್ 2 ಕಿಲೋಮೀಟ್ರ್ ದೂರ ಹೋಗಿರ್ತವೆ. ಹೋಗಿ ಕರ್ಕೊಬರ್ತೀವಿ. ಬೆಳಿಗ್ಗೆ 6 ಗಂಟೆಗೆ ಹೋಗಿ ಕರ್ಕೊಬರ್ತೀವಿ.
ನೀವು ಕೂಗಿದ್ರೆ ಬರ್ತಾನ? ಅಲ್ಲಿ ಹೋದಾಗ ನೀವೇನಾದ್ರು ಅದಕ್ಕೆ ಸಪ್ರೇಟಾಗಿ ಸೌಂಡ್ಸು ಅಥವಾ ಏನಾದ್ರು ಸಿಗ್ನಲ್ಸು ಮಾಡ್ಕೊಂಡಿದ್ದೀರಾ ಕರಿಯೋದಕ್ಕೆ?
ಹಾಂ, ಕರೆದ್ರೆ ಬರ್ತದೆ. ಈಗ ಹೋಗಿಬಿಟ್ಟು ಈಗ ಸ್ವಲ್ಪ ದೂರದಲ್ಲಿದ್ದರೆ ಈ ಕಡೆ ಹೆಸರು ಹೇಳಿ ಕರೆದುಬಿಟ್ಟು ಈ ಕಡೆ ಬಾ ಅಂತ ಹೇಳಿದ್ರೆ ಬರ್ತಾನೆ.
ಓಕೆ. ಇನ್ನು ಕಂಜನನ್ನ ಹೆಸರು ಆ್ಯಕ್ಚುಲಿ ಎಲ್ಲರಿಗೂ ಒಂಥರ ಡಿಫ್ರೆಂಟಾಗಿ ಅನ್ಸೋವಂಥ ಹೆಸರು. ಆ್ಯಕ್ಚುಲಿ ನಿಮಗೆ ಗೊತ್ತಿರೋ ಹಾಗೆ ಅದಕ್ಕೆ ಏನಾದ್ರು ಅರ್ಥ ಇದೆಯಾ ಕಂಜನ್ ಅನ್ನುವಂಥ ಹೆಸರಿಗೆ?
ಇಲ್ಲ, ನನಗೂ ಅದರ ಅರ್ಥ ಗೊತ್ತಿಲ್ಲ. ನಾನು ದಸರಾದಲ್ಲೂ ಎಷ್ಟೋ ಜನ ಕೇಳಿದರು ಕಂಜನ್ ಅಂದರೆ ಏನಂತ, ನನಗೂ ಗೊತ್ತಿಲ್ಲ. ಅದೇನೋ ಒಂದು ಅಲ್ಲಿ ನಮ್ಮಲ್ಲಿ ದಸರಾದಲ್ಲಿ ಬರುವಂಥ ಪೂಜಾರಿಗಳು ಅದನ್ನೇನೋ ನೋಡಿ ಇದರಲ್ಲಿ ಜಾತಕದಲ್ಲಿ ಏನೋ ನೋಡಿ ಅಂತ ಕೇಳೋತ್ತಿಗೆ ಅವ್ರು ಕೇಳಿ ಹೇಳಿದ್ನ ನಾನು ಕೇಳಿರೋದು. ಕಂಜನ್ ಅಂದರೆ ಚಿನ್ನ ಅಂತ ಸೇರ್ಕೋತದೆ, ಚಿನ್ನಕ್ಕೆ ಸೇರ್ತದೆ ಅಂತೇಳಿ ಅದು ಮಾತ್ರ ನನಗೆ ಸ್ವಲ್ಪ ಗೊತ್ತು.
ಹೌದು ಹೌದು ಹೌದು.
ಮತ್ತು ಅದರ ಸಂಪೂರ್ಣ ಅದರ ಅರ್ಥಪೂರ್ಣಕ್ಕೆ ಏನಂದ್ರೆ ಕಂಜನ್ ಬಗ್ಗೆ ಗೊತ್ತಿಲ್ಲ ನನಗೆ.
ಹಾಂ ಹಾಂ. ಓಕೆ. ಇಲ್ಲ, ನಾವು ಕೂಡ ಒಂದಷ್ಟು ತಿಳಿದಿರೋ ಮಟ್ಟಕ್ಕೆ ಕಂಜನ್ ಅಂತಂದ್ರೆ ಅದು ನೀರಿನಲ್ಲಿ ಬರುವಂಥ ಒಂದು ಚಿನ್ನ ಅಂತ. ಸೊ ಅಂತ ಚಿನ್ನದಂಥ ಆನೆ ನಿಮ್ಮ ಕೈಯಲ್ಲಿದೆ. ಸೊ ಇನ್ನು ಯಾವ ರೀತಿ ನೀವು ಅದನ್ನು ಪಳಗಿಸ್ಬೇಕು ಅಂತಿದ್ದೀರಾ? ಇನ್ನು ಏನೆಲ್ಲ ಅದಕ್ಕೆ ಕಲಿಸ್ಬೇಕಂತ ಇದ್ದೀರಾ?
ಇನ್ನೂ ಅದಕ್ಕೀಗ ಇಲ್ಲಿ ತುಂಬ ಕೆಲಸಗಳಂದ್ರೆ ಈಗ ನಮ್ಮ ಡಿಪಾರ್ಟ್ಮೆಂಟಲ್ಲಿ ದೊಡ್ಡದಂದರೆ ಆನೆ ಹಿಡಿಯೋದು, ಹುಲಿ ಕಾರ್ಯಾಚರಣೆಗಳು ಜಾಸ್ತಿ.
ಹಾಂ
ಅದು ಬಿಟ್ಟರೆ ದಸರಾನೇ ಇಂಪಾರ್ಟೆಂಟ್ ಬರೋದಂತ ಇಂಥ ಮೂರು ಕೆಲಸಗಳು ಈಗ ಜಾಸ್ತಿ ಬರೋದು.
ಹಾಂ.
ಹಂಗಿದ್ದಾಗ ಅದು ಎಲ್ಲ ಕೆಲಸಕ್ಕೂ ಭಾಗವಹಿಸ್ಬೇಕನ್ನೋದು ನನ್ನ ಆಸೆ.
ಓಕೆ.
ಯಾವುದು ದಸರಾ ಆಗಲಿ ಅಥವಾ ಹುಲಿ ಹಿಡಿಯೋದಾಗಲಿ ಆನೆ ಹಿಡಿಯೋದಾಗಲಿ ಯಾವುದರಲ್ಲಿ ತಗೊಂಡೋಗಿ ಭಾಗವಹಿಸಬೇಕು, ಅದಕ್ಕೆ ಗೊತ್ತಿರಬೇಕು ಚೆನ್ನಾಗಿ ಅನ್ನೋದು ನನ್ನ ಆಸೆ ಮೇಡಮ್.
ಹಾಂ. ಓಕೆ. ಈಗ ಒಂದ್ಸಲ ದಸರಾದಲ್ಲಿ ಹಾಗೆ ಹಾಗೆ ಪಾರ್ಟಿಸಿಪೇಟ್ ಮಾಡ್ಬಿಟ್ಟು ಬಂದಿದ್ದಾನೆ, ಈಗ ಇನ್ನ ಜವಾಬ್ದಾರಿ ಜಾಸ್ತಿ ಆಗಿದೆ, ಮುಂದಿನ ವರ್ಷಕ್ಕೂ ಅವ್ನು ಸೆಲೆಕ್ಟ್ ಆಗಲೇಬೇಕು ಅನ್ನೋದಿರುತ್ತೆ. ಸೊ ಅದಕ್ಕೆ ಏನು ಸ್ಪೆಷಲ್ ಟ್ರೈನಿಂಗ್ ಕೊಡಿಸ್ತೀರಾ?
ಸ್ಪೆಷಲು ಅಂದರೆ ಈಗ ಮಾಮೂಲಿ ಅದು ಏನಿದೆ, ಈಗ ಕಳೆದ ಸಲ ಏನು ಹೋಗಿ ಎಷ್ಟು ಫೆಸಿಲಿಟಿಯಲ್ಲಿ ಅದು ನೋಡ್ಕೊಂಬಂದಿದೆ, ಅದೇ ಥರ ಈ ಸಲನೂ ಅದೇ ಥರ ಇರ್ತದೆ ಕಂಡೀಷನ್.
ಹಾಂ.
ಯಾವ ತೊಂದರೆ ಮಾಡೋದು ಇವತ್ತು ಈ ಸಲ ಅದೇ ಥರ ಇರ್ತದೆ.
ಓಕೆ. ಇನ್ನು ದುಬಾರೆಯಲ್ಲಿ ಭಾಳಷ್ಟು ಆನೆಗಳಿದೆ, ಎಲ್ಲ ಆನೆಗಳ ಜೊತೆ ಹೊಂದಾಣಿಕೆ ಆಗ್ತಾನ, ಎಲ್ಲ ಜೊತೆಗೆ ಇರುತ್ತಾ, ಅಥವಾ ಯಾವ್ದಾದ್ರು ಕಂಡ್ರೆ ಅದ್ರ ಜೊತೆ ಗುದ್ದಾಟ ಮಾಡೋದೆಲ್ಲ ಇದೆಯಾ?
ಅದು ಈಗ ಆನೆ ಇದರಲ್ಲಿ ಅವಕ್ಕೆ ಸ್ವಲ್ಪ ಇರ್ತವೆ.
ಹಾಂ.
ಅಂದರೆ ಎಲ್ಲ ಆನೆ ಜೊತೆಗಳಿಲ್ಲ, ಯಾವ ಆನೆ ಆಗೋದಿಲ್ಲ, ಯಾವ ಆನೆ ಬೇಕು ಅನ್ನೋದು ಅವಕ್ಕೂ ಗೊತ್ತಿದೆ.
ಓಕೆ.
ಅಂಥ ಜೊತೆ ಚೆನ್ನಾಗಿರ್ತವೆ.
ಹಾಂ.
ಯಾವುದಕ್ಕೆ ಆಗೋದಿಲ್ಲ ಅಂತೇಳಿದ್ರೆ ಅದ್ರಿಂದ ಸ್ವಲ್ಪ ದೂರ ಇರ್ತದೆ ಅಷ್ಟೇ.
ಓಕೆ. ಸೊ ನೀವು ಕಂಡ ಹಾಗೆ ಯಾವ ಆನೆ ನಮ್ಮ ಕಂಜನ್ಗೆ ಸ್ನೇಹಿತರು ಇದ್ದಾರೆ ಈ ಒಂದು ಎಲಿಫೆಂಟ್ ಕ್ಯಾಂಪ್ನಲ್ಲಿ?
ತುಂಬ ಅಂತ ಹೇಳಿದ್ರೆ ಈಗ ಧನಂಜಯನೇ ಜಾಸ್ತಿ. ಧನಂಜಯ ಜೊತೆಲಿ ಇರ್ತದೆ.
ಧನಂಜಯ ಪಕ್ಕದಲ್ಲಿ ಇರ್ತಾನೆ.
ಅಯ್ಯಪ್ಪ ಇರ್ತಿತ್ತು.
ಹಾಂ.
ಅಯ್ಯಪ್ಪನಿಗೆ ಇಬ್ಬರಿಗೆ ಒಂದ್ಸಲ ಸಣ್ಣ ಚಿಕ್ಕ ಒಂಥರ ಇದು ಗಲಾಟೆ ಆಗ್ಬಿಡ್ತು.
ಗಲಾಟೆ ಆಯ್ತು.
ಅದರಿಂದ ಈಗ ಅಯ್ಯಪ್ಪ ಕಂಜನ್ ದೂರ, ಧನಂಜಯ ಜಾಸ್ತಿ ಜೊತೆಲೇ ಇರ್ತಾನೆ.
ಓಕೆ ಓಕೆ. ಇನ್ನು ಹೆಣ್ಣಾನೆಗಳ ಜೊತೆ ಯಾವ್ದ್ರ ಜೊತೆ ಸ್ನೇಹ ಇದೆ?
ಹೆಣ್ಣಾನೆಗಳು ಈಗ ಇಲ್ಲಿ ಯಾವುದಿಲ್ಲ, ಹೆಣ್ಣಾನೆ ಜೊತೆ ಯಾವುದಿಲ್ಲ.
ಯಾವುದೂ ಇಲ್ಲ. ಓಕೆ. ಓ, ಎಲ್ಲ ಆರಂಗಿಯಲ್ಲಿ ಶಿಫ್ಟ್ ಆಗಿದೆ ಅಂತ. ನೀವು ಕೂಡ ಕಂಜನ್ ಅಂತಾನೆ ಕೂಗ್ತೀರಾ ಅಥವಾ ನೀವೇನಾದ್ರು ಪ್ರೀತಿಯಿಂದ ಬೇರೆ ಹೆಸರಿನಲ್ಲಿ ಏನಾದ್ರು ಕೂಗ್ತೀರಾ ಅದಕ್ಕೆ?
ಇಲ್ಲ, ನಾನು ಅದನ್ನ ಹೆಸರು ಇಡೋ ಹೋಗಿ ಕರೆದ್ಬಿಟ್ಟು ಕರಿತೀನಿ ಈ ಕಡೆ, ಏಯ್ ಮಗನೇ ಬಾ ಈ ಕಡೆ ಅಂತ ಕರಿತೀನಿ ಅಷ್ಟೇ.
ಹಾಂ ಹಾಂ
ಒಂದೊಂದು ಸಲ ಅದು ತುಂಬ ಪ್ರೀತಿ ಆದಾಗ ಈ ಕಡೆ ಬಾ ಮರ್ಕ ಅಂತ ಕರಿತೀನಿ, ಮರ್ಕ ಅಂತ ಕರಿತೀನಿ, ಮರಿ ಅಂತ.
ಹಾಂ. ಮರಿ ಅಂತ.
ಆಗ ಬರುತ್ತೆ ಈ ಕಡೆ ಬರುತ್ತೆ.
ಓಕೆ ಓಕೆ ಓಕೆ. ಈಗ ನಾರ್ಮಲಿ ಆನೆಗಳಿಗಿರುವಂಥ ಭಾಷೆಗಳ ಹೊರತಾಗಿ ನಮ್ಮ ಇತ್ತೀಚಿನ ದಿನಗಳಲ್ಲಿ ಕನ್ನಡವನ್ನು ಕೂಡ ನಮ್ಮ ಮಾವುತರು ಬಳಸ್ತಾ ಇದ್ದಾರೆ, ಆನೆಗಳಿಗೆ ಪರಿಚಯ ಆಗಲಿ ಕನ್ನಡ ಭಾಷೆ ಅಂತ. ಆ ಥರ ಕಂಜನ್ಗೆ ನೀವು ಕೂಡ ಕನ್ನಡ ಕಲಿಸ್ತಾ ಇದ್ದೀರಾ ಅಥವಾ ಕನ್ನಡದಲ್ಲಿ ಯಾವ್ದಾದ್ರು ಪದವನ್ನು ಹೇಳಿದಾಗ ಅದು ತಿರುಗಿ ರೆಸ್ಪಾಂಡ್ ಮಾಡುತ್ತಾ ನಿಮಗೆ, ಅದು ವಾಪಸ್ ಇದು ಮಾಡುತ್ತಾ?
ಕನ್ನಡದಲ್ಲಿ ಕರಿತೀವಿ, ಅಂದರೆ ಅದಕ್ಕೆ ಅರ್ಥ ಆಗುತ್ತೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಕರೆದ್ರೆ ಬರುತ್ತೆ, ತಿರುಗುತ್ತೆ.
ಹಾಂ.
ಕನ್ನಡದಲ್ಲಿ ಕರೆದ್ರೆ ಅದಕ್ಕೆ ಜಾಸ್ತಿ ಅಂದರೆ ಈ ಕಡೆಗೆ ಬಾ ಅಂತ ಕರಿತೀವಲ್ಲ, ಅದೇ ಅದರಲ್ಲೇ ಬರುತ್ತೆ.
ಕಂಜನ್ ಈ ಕಡೆ ಬಾ ಅಂತ ಕರೆದ್ರೆ ಬರುತ್ತೆ ಅಷ್ಟೇ.
ಓಕೆ
ಪದ.
ಓಕೆ, ಒಂದೇ ಒಂದ್ಸಲ ಕಂಜನ್ನ ಈ ಕಡೆ ತಿರುಗಿಸ್ತೀರಾ ನೋಡೋಣ. ಅದು ಗೊತ್ತು, ಬೇರೆ ಕಡೆ ಅಟ್ರಾಕ್ಟಿವ್ ಆಗಿದೆ, ಎಲ್ಲ ಜನರನ್ನ ನೋಡ್ತಾ ಇದ್ದಾರೆ.
ಫೀಡಿಂಗ್ ಮಾಡ್ತೀವಿ.
ಓಕೆ ಓಕೆ, ಸೊ ಇಲ್ಲಿ ಬರುವಂಥವ್ರಿಗೆ ಫೀಡಿಂಗ್ ಮಾಡೋ ಅವಕಾಶ ಇದೆಯಾ?
ಅವಕಾಶ ಕೊಡೋದು ಮಾಡ್ತಾರೆ.
ಓಕೆ.
ಈಗ ದೂರದಿಂದ ಬರೋದಲ್ಲ, ಖುಷಿಯಿಂದ ಅವ್ರು ಫೀಡಿಂಗ್ ಮಾಡ್ತಾರೆ ಮೇಡಮ್.
ಅಂದ್ರೆ ನೀವೇ ಕೊಡುವಂಥ ಪದಾರ್ಥನ ಅವ್ರು ಫೀಡ್ ಮಾಡಬೇಕು, ಅಂದ್ರೆ ಯಾರು ಹೊರಗಿಂದ ತರೋ ಹಾಗಿಲ್ಲ.
ಅವರು ಇಲ್ಲ.
ಓಕೆ, ಸೊ ನಮ್ಮ ಭಾಳ ಎಕ್ಸ್ಪೆಕ್ಟೆಡ್ ಜೂನಿಯರ್ ಅರ್ಜುನ ಅಂತ ಹೇಳ್ಬೋದು. ಇದು ನಾವಲ್ಲ, ಬಂದಿರುವಂಥ ಪ್ರತಿಯೊಬ್ಬರು ಹೇಳೋದು ಕಂಜನ್ನ ನೋಡಿದಾಗ ಅರ್ಜುನ ನಷ್ಟೇ ಒಂದು ಮುಖಲಕ್ಷಣವನ್ನು ಹೊಂದಿದ್ದಾನೆ ಅಂತ. ಆ್ಯಂಡ್ ಅದರ ಒಂದು ಮಾವುತ ವಿಜಯಣ್ಣ ನಮ್ಮ ಜೊತೆ ಭಾಳಷ್ಟು ಮಾತಾಡಿದ್ರು. ವಿಜಯಣ್ಣ, thank you. S, <laughs> ನಮಗೋಸ್ಕರ ಒಂದಷ್ಟು ಬ್ಯುಸಿಯಲ್ಲೂ ಕೂಡ ಅವರ ಒಂದು ವಿಚಾರಗಳನ್ನು ಹೇಳಿದ್ರು. ನೋಡಿ ಕಂಜನ್ ಯಾವ ಥರ ಕಳ್ಳ ಎಲ್ಲರ ಹತ್ರ ಫೀಡ್ ಮಾಡಿಸ್ಕೋತಾ ಇದ್ದಾನೆ. ಸೊ ಇಲ್ಲಿ ಏನಂತಂದರೆ ಫೀಡಿಂಗಿಗೆ ಒಂದು ಅವಕಾಶ ಇರುತ್ತೆ. ಆ ಕುಸರೆಯನ್ನು ಕಟ್ಟಿರುವಂಥದ್ದನ್ನು ನೀವು ನೋಡ್ತಾ.
ಹಾಯ್ ಕಂಜನ್.
ಯಾನೆ ಯಾನೆ ಮಿತ್ರನ್, ಯಾನೆ ಮಿತ್ರನ್ ಕೊಡುங்க.